ಮ್ಯಾಗ, ನಂಬಿಕೆ ಮ್ಯಾಗ. ಎತ್ತಿದ್ದ ಧನಿಕರು, ಎತ್ತಿದ್ದ ಧನಿಕರು ಹೇಳ್ಯಾರು, ಕುಂಟಿ ಕೂರಿಗೆ ಮುರಿತಾವು, ಕುಂಟಿ ಕೂರಿಗೆ ಮುರಿತಾವು, ನಿಮ್ಮ ಹೊಲದಾಗ ಕಲ್ಲು ಮುಳ್ಳ ಬಾಳೆಂದು, ಕಲ್ಲು ಮುಳ್ಳು ಬಾಳೆಂದು. ಎತ್ತಿಲ್ಲದವರ ಮನಿಯಲ್ಲ, ಎತ್ತಿಲ್ಲದವರ ಎದೆಯಲ್ಲ, ಎತ್ತಿಲ್ಲದವರ ಮನಿಯಲ್ಲ, ಎತ್ತಿಲ್ಲದವರ ಎದೆಯಲ್ಲೆಂದು ಎತ್ತಾಗಿ ದುಡಿದವಳು ನನ್ನವ್ವ, ಎತ್ತಾಗಿ ದುಡಿದವಳು. 100 ಕುರಿಯ ಸಾಹುಕಾರರು, 100 ಕುರಿಯ ಸಾಹುಕಾರರು ಮಕ್ಕಳನ್ನ ಕುರಿಯಾಗ ಜೀತಕ್ಕಿಡು, ಎರಡು ಬದುಕಾಗ್ತಾವಂದಾಗ ಮಕ್ಕಳು ಮರಿ ಸಣ್ಣ ಅದಾವು, ಮಕ್ಕಳು ಮರಿ ಸಣ್ಣ ಅದಾವು, ಇನ್ನೊಬ್ಬರ ಕೈಯಾಗ ನಾಶ ಆಗ್ತಾವಂದು ಸಂಸಾರದ ನಗ ತಾನೇ ತಾನೇ ಹೊತ್ತುಕೊಂಡವಳು ನನ್ನವ್ವ, ಸಂಸಾರದ ನಗ ತಾನೇ ಹೊತ್ತುಕೊಂಡವಳು. ಬಡತನಕ್ಕೆ ಅಂಜದೆ ಅಳುಕದೆ, ಬಡತನಕ್ಕೆ ಅಂಜದೆ ಅಳುಕದೆ, ಇಲ್ಲಂತೇಳಿ ಯಾರ ಮನೆಗೂ ಹೋಗದೆ, ಇಲ್ಲಂತೇಳಿ ಯಾರು ಮನೆಗೆ ಹೋಗದೆ, ಯಾರಿಗೂ ಕೈ ಚಾಚದೆ, ಇರುವುದರಾಗ ಇರುವುದರಾಗ ಜೀವನ ಮಾಡ್ಯಾಳು ನನ್ನವ್ವ, ನನ್ನವ್ವ ಸ್ವಾಭಿಮಾನದಿಂದ, ಸ್ವಾಭಿಮಾನದಿಂದ. ಮಕ್ಕಳ ಮರಿಯ ಸಲುವಾಗಿ, ಮಕ್ಕಳ ಮರಿಯ ಸಲುವಾಗಿ, ಮನೆತನದ ಏಳಿಗೆಗಾಗಿ ಹಗಲು ರಾತ್ರಿ ಎನ್ನದೆ, ಹಗಲು ಇರುಳು ಎನ್ನದೆ, ತರ್ಪಿಲ್ಲದ ದುಡಿ ದುಡಿದು, ತರ್ಪಿಲ್ಲದ ದುಡಿ ದುಡಿದು ಬೆನ್ನು ಬಾಗಿದೆ ಹಣ್ಣು ಮಾಗಿದಂತೆ, ಬೆನ್ನು ಬಾಗಿದೆ ಹಣ್ಣು ಮಾಗಿದಂತೆ. ಮಂದಿಗಿಂತ ಹೆಚ್ಚಾಗಿ, ಮಂದಿಗಿಂತ ಹೆಚ್ಚಾಗಿ.